ಕೊಡ್ಗೆಯವರು ಶಾಸನಸಭೆಯಲ್ಲಿ ಹೋಗಿ ಕೂತು ಅದನ್ನು ಚರ್ಚೆ ಮಾಡಬೇಕು. ಇವತ್ತು ಕೊಡ್ಗೆಯವರು ಅದನ್ನ ಏನೂ ಕೂಡ ಮಾಡುವುದಿಲ್ಲ. ಯಾರಾದ್ರೂ ಹೋಗಿ ಕೇಳಿದ ಕೂಡ ಸರ್ಕಾರ ನಮ್ದಲ್ಲ, ಸರ್ಕಾರ ಕಾಂಗ್ರೆಸ್. ಹಾಗಾದ್ರೆ ಇಷ್ಟು ವರ್ಷ ನಿಮ್ಮ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ. ಅದಕ್ಕೋಸ್ಕರ ಬಿಜೆಪಿಯವರ ಸುಳ್ಳಿಗೆ ನಾವಿವತ್ತು ಏನು ಸ್ಪಷ್ಟವಾಗಿ ಅವ್ರು ಏನೆಲ್ಲ ಮೊನ್ನೆ ನಮ್ಮ ಮೇಲೆ ಟೀಕೆ ಮಾಡಿದ್ದಾರೆ ಅದು ಯಾವುದೂ ಕೂಡ ಕಾಂಗ್ರೆಸ್ ಸರ್ಕಾರದಿಂದ ಆದದ್ದಲ್ಲ, ಅದೆಲ್ಲವೂ ಕೂಡ ಆದದ್ದು ಬಿಜೆಪಿ ಸರ್ಕಾರ ಇರುವಾಗ. ಬಿಜೆಪಿಯ ಜನಪರ ಆಡಳಿತ ಪರವಾಗಿ ಅವರು ಯಾವತ್ತೂ ಇಲ್ಲ ಇರುವುದನ್ನ ಇದು ಎತ್ತಿ ತೋರಿಸ್ತದೆ. ಯಾಕಂತ ಹೇಳಿದ್ರೆ ಇವತ್ತು ನೀವು ಭೂಮಿ ಯಾರೋ ಹೇಳ್ತಾರೆ ಭೂಮಿ ಕೊಟ್ಟ ಬಗ್ಗೆ ಮಾತಾಡಬೇಡಿ ಅಂತ ಹೇಳಿ, ಇವತ್ತೇನಾದ್ರೂ ಇಂದಿರಾ ಗಾಂಧಿ ಅವರು ಉಳುವನೆ ಹೊಲದೊಡೆಯ ಕಾನೂನು ತರದೇ ಇದ್ದಿದ್ರೆ ಇವತ್ತು ಯಾರೂ ಕೂಡ ಭೂಮಿ ಇರಲಿಲ್ಲ. ಈಗ ನಾ ಹೇಳಲ್ಲ 25 ಎಕರೆ 30 ಎಕರೆ ಒಬ್ರೊಬ್ರು ಮಾಡ್ಕೊಂಡಾಗ ಇವತ್ತು ಕೂಡ ಜಮೀನ್ದಾರರು ಜಮೀನ್ದಾರರಾಗ್ತಾ ಇದ್ರು, ಇವತ್ತು ನಾವು ಬಡವರು ಬಡವರಾಗ್ತಾ ಇದ್ದೇವೆ. ಇನ್ನು ಕೊನೆಯದಾಗಿ ಒಂದು ಮಾತು ಹೇಳಿ ನನ್ನ ಭಾಷಣವನ್ನು ಮುಗಿಸ್ತೇನೆ. ಇವತ್ತು ಬಿಜೆಪಿಯವರಿಗೆ ಬೇರೆ ಯಾವುದು ಕೂಡ ಕಣ್ಣು ಕುಕ್ಕಿಸ್ತಾ ಇಲ್ಲ. ಅವರು ಏನೆಲ್ಲ ಮಂತ್ರ ತಂತ್ರಗಳ ಮೂಲಕ ಏನು ಪಂಚ ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ ಅದನ್ನು ನಿಲ್ಲಿಸಬೇಕನ್ನೋ ಹುನ್ನಾರದಲ್ಲಿ ಬಿಜೆಪಿ ಇದ್ದಾರೆ.
ಒಂದಾ 10 ನಿಮಿಷ.
ಇವರೆಲ್ಲ ಚುನಾವಣೆ ಮೊದಲೇ ನೀವು ಕೇಳಿದ್ದೀರಿ, ಕಾಂಗ್ರೆಸ್ ಸರ್ಕಾರ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿತ್ತು, ಕಾಂಗ್ರೆಸ್ ಸರ್ಕಾರ ಮುಂದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ 5 ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತೇಳಿ.
BH ರೋಡಾಗ ಬರ್ತಿದ್ರ ಇನ್ನು ಶಾಂತ ಮಾತಾಡಿ ಬೇಡ ಮಾತಾಡಿ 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 ಅಧ್ಯಕ್ಷ ಮಾತಾಡಿ ಅಧ್ಯಕ್ಷ.
ಇವತ್ತು ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಅನ್ನಭಾಗ್ಯ, ವಿಶ್ವ, ಹಾಗೇನೆ ಯುವ ನಿಧಿ, ಈ 5 ಕಾರ್ಯಕ್ರಮಗಳು. ಈಗ 5 ಕೆಜಿ ಅಕ್ಕಿ ಕೊಡ್ತಾ ಇದ್ರು, ಅದನ್ನು ಕೂಡ ಹೇಳ್ಬೇಕು, ನೀವು ತಿಳ್ಕೊಳ್ಬೇಕು. 5 ಕೆಜಿ ಅಕ್ಕಿ ಕೊಟ್ಟದ್ದು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರುವಾಗ ಅನ್ನಭಾಗ್ಯದ ಮೂಲಕ 5 ಕೆಜಿ ಅಕ್ಕಿಯನ್ನು ಕೊಟ್ಟರು. ತದನಂತರ ಬಿಜೆಪಿ ಅವರು ಬಂದ ಮೇಲೆ ಅದನ್ನು ಕಡಿಮೆ ಮಾಡಿದ್ರು. ಪುನಃ ಅದನ್ನು 10 ಕೆಜಿ ಅಕ್ಕಿ ಮಾಡಿ ಈಗ ಏನು ಇಂದಿರಾ ಕಿಟ್ಟನ್ನು ಕೊಡುವಂತ ವ್ಯವಸ್ಥೆಗೆ ಏನಾದ್ರು ಹೋದದಿದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಇವತ್ತು ನಿಮ್ಮ ಮನೆಗೆ ವಿದ್ಯುತ್ ಬಿಲ್ ಯಾರು, ಈಗ ಮೊನ್ನೆ ಯಾರೋ ಹೇಳಿದ್ರು ಬಿಜೆಪಿಯವ್ರ ಧರಣಿಗೆ ಏನಾಗಿ ಜನರು ಬರ್ಲಿಕ್ಕೆ ಹೇಳಿದ್ದಾರೆ, ಪಾಪ ಅವರೆಲ್ಲ ಮುಗ್ಧರು ಬಂದಿದ್ದಾರೆ, ಅವರೆಲ್ಲರೂ ಕೂಡ ಪಂಚ ಗ್ಯಾರಂಟಿಗಳನ್ನ ಪಡೆಯುವರು. ಇವತ್ತು ನಿಮ್ಮ ಮನೆಗೆ ಏನಾದರೂ ಸಂಪೂರ್ಣವಾಗಿ ಏನು 1600ರಿಂದ 1800 ರೂಪಾಯಿ ತನಕ ವಿದ್ಯುತ್ ಬಿಲ್ ಬರ್ತಾ ಇತ್ತು, 200 ಯೂನಿಟ್ ತನಕ ವಿದ್ಯುತ್ತನ್ನ ಉಚಿತವಾಗಿ ಕೊಟ್ಟವರು ಕಾಂಗ್ರೆಸ್. ಇವತ್ತು ಕೂಡ ಅದು ಮುಂದುವರ್ಸ್ಕೊಂಡು ಬಂದಿದೆ. ಇವತ್ತು ಮಹಿಳೆಯರ ಅಕೌಂಟಿಗೆ ಏನೋ 1 ತಿಂಗಳು 2 ತಿಂಗಳು ಹೆಚ್ಚು ಕಡಿಮೆ ಆಗ್ಬೋದು, ಸರ್ಕಾರ ನಡೆಸುವಾಗ ಸ್ವಲ್ಪ ಅನುದಾನಗಳು ಆಚೆ ಆ ಕಡೆ ಈ ಕಡೆ ಆಗ್ತದೆ. ಆದ್ರೆ ಸರ್ಕಾರ ಒಂದು ದಿವಸದಿಂದ ಇವತ್ತು ಏನು ಗೃಹಲಕ್ಷ್ಮಿ ಎನ್ನುವ ರೀತಿಯಲ್ಲಿ ಎಲ್ಲರಿಗೂ 2-2 ಸಾವಿರ ರೂಪಾಯಿ ಮನೆ ಯಜಮಾನಿಗೆ ಅಕೌಂಟಿಗೆ ಹಾಕ್ತಾ ಇರುವಂತ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಇವತ್ತು ಯುವಕರು ಉದ್ಯೋಗ ಅರ್ಜಿ ಹೋಗುವಾಗ ಅವರಿಗೇನೋ ಖರ್ಚು ಬೇಕಂತ ಹೇಳಿ ಯುವ ನಿಧಿಯ ಮೂಲಕ ಅವರ ಖಾತೆಗೆ 3,000 ಹಾಗೂ 1,500 ಹಣವನ್ನು ಕೊಡ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಇವತ್ತು ಉಚಿತವಾಗಿ ಬಸ್ನಲ್ಲಿ ತಿರುಗಾಡ್ಲಿಕ್ಕೆ ಮಹಿಳೆಯರಿಗೆ ಅವಕಾಶ ಮಾಡಿಕೊಟ್ಟಂತ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಯಾಕಂತ ಹೇಳಿದ್ರೆ ಇದನ್ನೆಲ್ಲ ನೀವು ತಿಳ್ಕೊಳ್ಬೇಕು, ಬಿಜೆಪಿ ಅವರ ಕಣ್ಣು ಕುಕ್ಕಿಸ್ತಾ ಇದೆ, ಅವ್ರು ಏನಾದ್ರೂ ಮಾಡಿ ಇದನ್ನ ನಿಲ್ಲಿಸಬೇಕು. ಗ್ಯಾರಂಟಿ ಯೋಜನೆ ಟೀಕಿಸುವುದು ಯಾಕಂತ ಹೇಳಿದ್ರೆ ಗ್ಯಾರಂಟಿ ಯೋಜನೆ ಬಗ್ಗೆ ಟೀಕೆ ಮಾಡಿದ ಕೂಡಲೇ ಅವರಿಗೆ ಲಾಭ ಅಂತ ಹೇಳಿ ಗ್ಯಾರಂಟಿ ಯೋಜನೆ ಇರಲೇಬೇಕಂತ ಅವ್ರಿಗೆ ಗೊತ್ತಾಗಿದೆ. ಗ್ಯಾರಂಟಿ ಯೋಜನೆಯಿಂದಾಗಿ ರಾಜ್ಯದ ಜನತೆ ಕಾಂಗ್ರೆಸ್ ಪರವಾಗಿ ಇವತ್ತು ವಾಲ್ತಾ ಇದ್ದಾರೆ, ಕಾಂಗ್ರೆಸ್ ಪರವಾಗಿ ಅಭಿಮಾನ ಹೊಂದಿದ್ದಾರೆ, ಚುನಾವಣೆಗಳಲ್ಲಿ ಕಾಂಗ್ರೆಸ್ಗೆ ಮತವನ್ನು ಕೊಡ್ತಾರೆ ಅನ್ನುವಂಥ ಆ ಒಂದು ದೊಡ್ಡ ಕೆಟ್ಟ ಯೋಚನೆ ಅನ್ನೋದು ಬಿಜೆಪಿಯ ತಲೆ ಹೋಗಿದೆ. ಏನಾದ್ರೂ ಮಾಡಿ ಗ್ಯಾರಂಟಿಯನ್ನು ನಿಲ್ಲಿಸಬೇಕು ಅನ್ನೋ ರೀತಿಯಲ್ಲಿ ಹೊರಟಿದ್ದಾರೆ. ನಾವು ಜನಸಾಮಾನ್ಯರಿಗೆ ಹೇಳಬೇಕು, ಸರ್ಕಾರ ಗ್ಯಾರಂಟಿ ಕೊಡೋದ್ರ ಮೂಲಕ ಜನಸಾಮಾನ್ಯರ ಬಾಳಿನಲ್ಲಿ ಒಂದು ಬೆಳಕನ್ನು ತಂದಿದೆ. ಯಾರೋ ಒಬ್ರು ಮನೆ ಬಸ್ರೂರಿನಲ್ಲಿ ಬಿಜೆಪಿ ಭಾಷಣ ಮಾಡೋದು ನಾನೊಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ, ನಮ್ದು ಕಸ್ಕೊಂಡು ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ. ಇದೆಲ್ಲೂ ಕೂಡ ಇಲ್ಲ, ಸುಳ್ಳದು. ಯಾವ ದರ ಕೂಡ ಜಾಸ್ತಿ ಮಾಡಲಿಲ್ಲ. ಕಾಂಗ್ರೆಸ್ ಸರ್ಕಾರ ಬರುವಾಗ ಏನ್ ದರ ಇತ್ತು ಅದು ಕಡಿಮೆ ಆಗ್ತಾ ಇದೆ ಬಿಟ್ರೆ ಎಲ್ಲೋ ಬಸ್ಸಿನ ರೇಟ್ ಜಾಸ್ತಿ ಮಾಡಿ, ಅವರು ಗಂಡಸಿಗಿಂತ ರೇಟ್ ಜಾಸ್ತಿ ಮಾಡಿ ಆ ದುಡ್ಡನ್ನು ಮಹಿಳೆಯರಿಗೆ ಫ್ರೀ ಕೊಡುತ್ತೆ. ಖಂಡಿತ ಸುಳ್ಳು ಹೇಳ್ತಾ ಇದ್ದಾರೆ. ಎಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಯಾವುದೇ ದರವನ್ನು ಜಾಸ್ತಿ ಮಾಡಲಿಲ್ಲ. ಇವತ್ತು ಜನಪರವಾಗಿ ಏನು ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಮಾತನ್ನು ಕೊಟ್ಟಿದ್ರು, ಅದೇ ರೀತಿಯಲ್ಲಿ ಜನಪರವಾಗಿ ನಡ್ಕೊಳ್ತಾ ಇದ್ದಾರೆ. ಬಿಟ್ರೆ ಇವತ್ತು ಕಾಂಗ್ರೆಸ್ ಹಂತ ಹಂತವಾಗಿ ಇನ್ನೂ ಎಷ್ಟೋ ಯೋಜನೆಗಳನ್ನ ನಿಮಗೆ ನೀಡುವಂತ ವ್ಯವಸ್ಥೆಯಲ್ಲಿದೆ. ಈಗಾಗಲೇ 2.5 ವರ್ಷ ಮಾತ್ರ ಆಗಿದೆ. ಮುಂದಿನ 2.5 ವರ್ಷಗಳ ಕಾಲ ಸರ್ಕಾರ ಸುಭದ್ರವಾಗಿರ್ತದೆ. ಬಿಜೆಪಿ ಏನೋ ಟೀಕೆ ಮಾಡ್ತಾ ಇದ್ದಾರೆ, ನಾಳೆ ಬೀಳ್ತದೆ, ನಾಳೆ ಬೀಳ್ತದೆ, ಏನೂ ಕೂಡ ಬೀಳುವುದಿಲ್ಲ, ಏನೂ ಆಗುವುದಿಲ್ಲ. ಸರ್ಕಾರ ಸುಭದ್ರವಾಗಿದೆ. ಏನು ಜನಪರ ಯೋಜನೆಗಳನ್ನು ಸರ್ಕಾರ ಹಾಕೊಂಡಿದೆ ಅದನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಈಡೇರಿಸ್ತದೆ ಅಂತೇಳಿ ಹೇಳ್ತಾ, ಇನ್ನು ಕೆಲವೇ ನಿಮಿಷಗಳಲ್ಲಿ ನಮ್ಮ ನಾಯಕರಾದ ದಿನೇಶ್ ಶೆಟ್ಟಿ ಅವರು ಬರ್ಲಿಕ್ಕಿದ್ದಾರೆ. ಈಗಾಗಲೇ ಒಂದು ರಿಂಗ್ ರೋಡ್ನ ವಿಚಾರವನ್ನು ಸುರೇಶ್ ನಾಯ್ಕರು ಜಯಪ್ರಕಾಶ್ ಶೆಟ್ಟರ್ ಹತ್ರ ಮಾತಾಡಿದಾಗ ದಿನೇಶ್ ಶೆಟ್ಟರ್ ಹತ್ರ ಮನವಿಯನ್ನು ಕೊಡಿ, ನಾನು ಸ್ಪಂದಿಸ್ತೇನೆ ಅನ್ನುವಂಥ ಮಾತನ್ನು ಹೇಳಿದಾಗ ಖಂಡಿತವಾಗಿ ದಿನೇಶ್ ಶೆಟ್ಟರ್ ಕೂಡ ಇವತ್ತು ಚುನಾವಣೆಯಲ್ಲಿ ಸೋತರು ಕೂಡ ಎಲ್ಲೂ ಕೂಡ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾರೇ ಮನೆಗೆ ಹೋದ್ರು ದುಡಿಮೆ ಒಂದು ಭಾಗವನ್ನ ಸಹಾಯ ಮಾಡ್ತಾ ಇದ್ದಾರೆ. ಬಿಟ್ಟರೆ ಕೆಲವು ವೀಕ್ ಇವತ್ತು ಜಯರತ್ನ ಚಾರಿಟೇಬಲ್ ಟ್ರಸ್ಟ್ ಎನ್ನುವಂಥ ಟ್ರಸ್ಟ್ ಒಂದು ಮಾಡಿಕೊಂಡು ದಿನೇಶ್ ಶೆಟ್ಟರು ಅದೆಷ್ಟೋ ಜನರಿಗೆ, ನೀವು ತುಂಬಾ ಜನ ಅವ್ರ ಹತ್ರ ಹೋಗಿರ್ಬೋದು, ಅದು ತನ್ನ ಇತಿಮಿತಿಯಲ್ಲಿ ಏನು ಜನರಿಗೆ ತನ್ನ ವೈಯಕ್ತಿಕ ಸಹಾಯ ಮಾಡ್ಲಿಕ್ಕೆ ಆಗ್ತದೆ ಅದನ್ನು ಮಾಡ್ತಾ ಇದ್ದಾರೆ. ಸರ್ಕಾರದ ಮೂಲಕ ಏನು ಯೋಜನೆಗಳನ್ನು ತಂದ್ಕೊಡ್ಲಿಕ್ಕೆ ಆಗ್ತದೆ ಅದನ್ನು ಕೂಡ ದಿನೇಶ್ ಶೆಟ್ಟರ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಹೇಳುವಂತ ದಿನೇಶ್ ಶೆಟ್ಟರ್ ಅಂತ ಒಬ್ಬರು ಶಾಸಕರಾದ್ರೆ ಖಂಡಿತವಾಗಿ ಆಂಗಳ್ಳಿ.